ಭವಿಷ್ಯ, ದೇಶದ ಒಂದು ಭವಿಷ್ಯವನ್ನು ಬರಿತಕ್ಕಂತಹ ಒಂದು ನಿರ್ಧಾರವನ್ನು ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮುಂದೆ ಈ ತಾಲೂಕಿನಲ್ಲಿ ಈಗಾಗಲೇ ಅನುಷ್ಠಾನಕ್ಕೆ ಬಂದಿರತಕ್ಕಂತಹ ಅಪ್ಪರ್ ಭದ್ರಾ ನೀರಾವರಿ ಯೋಜನೆ ಇರ್ಬೋದು, ಅಥವಾ ಎತ್ತಿನಹೊಳೆ ನೀರಾವರಿ ಯೋಜನೆ ಇರ್ಬೋದು, ಅಥವಾ ವಾಣಿವಿಲಾಸ್ ಜಲಾಶಯದ ಮೂಲಕ, ಜ-, ಗಾಯತ್ರಿ ಜಲಾಶಯದ ಮೂಲಕ ಗೌಡಗೆರೆಗೆ ನಾವು ತರಬೇಕು ಅಂತ, ಗೌಡಗೆರೆ ಹೋಬಳಿಗೆ ನೀರು ತರಬೇಕು ಅಂತಕ್ಕಂಥದ್ದು ಆಲೋಚನೆ ಏನಿದೆ, ಚಿಂತನೆ ಇದೆ. ಇವೆಲ್ಲವೂ ಕೂಡ ರೂಪುರೇಷೆಗಳು, ಇವೆಲ್ಲವೂ ಕೂಡ ಸಕಾರಾತ್ಮಕ ಒಂದು ಪರಿಣಾಮ ಕಾಣಬೇಕು ಅಂತ ಹೇಳಿದ್ರೆ ಗೋವಿಂದ ಕಾರಜೋಳ ಸಾಹೇಬರು ಗೆದ್ದ-, ಗೆಲ್ತಾರೆ, ಕೇಂದ್ರದಲ್ಲಿ ಸಚಿವರು ಕೂಡ ಆಗ್ತಾರೆ. ಅವ್ರ ಜೊತೆಲಿ ಇನ್ನು ಮತ್ತೊಬ್ರು ಯಾರು ಸಚಿವರಾಗ್ತಾರೆ? ಕುಮಾರಸ್ವಾಮಿ ಅವರು ಸಚಿವರಾಗ್ತಾರೆ. ಆದ್ರಿಂದ ತಾವೆಲ್ಲರೂ ಕೂಡ ಜೊತೆಗೂಡಿಸಿ ಇವತ್ತು ಮುಂದೆ ಈ ಇಬ್ಬರು ಮಹಾನ್ ನಾಯಕರು ಸೇರಿ ರಾಜ್ಯವನ್ನು ಹೇಗೆ ಅಭಿವೃದ್ಧಿ ಮಾಡ್ತಾರೆ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಅಂತಕ್ಕಂಥದ್ದು ಒಂದು ರೂಪುರೇಷೆ, ಒಂದು ಚಿತ್ರಣ ತಮ್ಮೆಲ್ಲರ ಮುಂದೆ ಬರಬೇಕಾಗಿದೆ ಸೋದರ ಸೋದರಿಯರೇ. ಆದ್ರಿಂದ ತಾವೆಲ್ಲ ನಾವೆಲ್ಲರೂ ಕೂಡ ಒಮ್ಮತದಿಂದ ಗೋವಿಂದ ಕಾರಜೋಳ ಸಾಹೇಬರಿಗೆ ಅತ್ಯಂತ ಹೆಚ್ಚು ಬಹುಮತಗಳಿಂದ ಈ ಬಾರಿ ಸಿರಾ ಕ್ಷೇತ್ರದಲ್ಲಿ, ಸಂಸದೀಯ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಹುಮತ ಬಹುಮತವನ್ನು ಸಿರಾ ಕ್ಷೇತ್ರದ ಮೂಲಕ ಕೊಡುವ ಮೂಲಕ ಅವರನ್ನು ಜಯಶೀಲರಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೂಡ ಕಳಕಳಿಯ ಮನವಿ ಮಾಡಿಕೊಂಡು ನನ್ನ ಮಾತು ವಿರಾಮ ಹೇಳ್ತೀನಿ.
ಮುಖಂಡರುಗಳು ಇವತ್ತು ಗೋವಿಂದ ಕಾರಜೋಳ ಸಾಹೇಬ್ರನ್ನ ನಾವು ಗೆಲ್ಲಿಸಿ ಅತ್ಯಧಿಕ ಮತ ಮತದ ಅಂತರದಿಂದ ನಾವು ಕೊಡಬೇಕಾಗ್ತತೆ. ಕೊಟ್ರೆ ಇವತ್ತು ಸತ್ಯನಾರಾಯಣ ಸಾಹೇಬರಿಗೆ ನಾವು ಕೊಟ್ಟಂಗಾಗ್ತದೆ, ಸನ್ಮಾನ್ಯ ದೇವೇಗೌಡರಿಗೆ ಕೊಟ್ಟಂಗಾಗ್ತತೆ, ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿ ಸಾಹೇಬರಿಗೆ ಕೊಟ್ಟಂಗಾಗ್ತತೆ. ಇವ್ರು ನಾವು ಗೆಲ್ಲಿಸ್ಕೊಟ್ರೆ ಇವತ್ತು ಮೋದಿ ಸಾಹೇಬ್ರಿಗೆ ಕೈ ಬಲ ಪಡಿಸ್ದಂಗಾಗ್ತತೆ. ಆ ಕೈ ಬಲ ಪಡಿಸಿದ್ರೆ ಇವತ್ತು ನಮ್ಮ ಶಿರಾ ತಾಲೂಕಿಗೆ ಒಂದು ಬರನಾಡು ಪ್ರದೇಶ ಇವತ್ತು ಶಿರಾ ತಾಲೂಕು ಇವತ್ತು ಕುಡಿಯ ಕುಡಿಯುವ ನೀರಿಗೂ ಸಹ ಆಕಾರ ಆಗಿದೆ. ಆಕಾರ ಆಗಿರೋದ್ರಿಂದ ಈ ಸಲ ನಾವು ಗೋವಿಂದ ಕಾರಜೋಳ ಸಾಹೇಬ್ರನ್ನ ಗೆಲ್ಸಿದ್ರೆ ಇವತ್ತು ಕ್ಯಾಬಿನೆಟ್ ನಲ್ಲಿ ಒಳ್ಳೆ ಸಚಿವರಾಗ್ತಾರೆ. ಸಚಿವರಾದ್ರೆ ಇವತ್ತು ನಮ್ಮ ತಾಲೂಕಿಗೆ ಒಂದು ಕುಡಿಯುವ ನೀರು ಒಂದು ಒಂದು ಭರವಸೆಯನ್ನು ಈಡೇರಿಸ್ತಾರೆ ಅಂತ ಅದು ನಾನಾದ್ರೂ ಹೇಳ್ತಾ ಇತ್ತಾಗ ನಾನು ಮಾತಾಡೋಕೆ ಹೋದ್ರೆ ಶಿರಾದಲ್ಲಿ ಒಂದು ಕಾರ್ಯಕ್ರಮ ರೋಡ್ ಪ್ರೊಸೆಷನ್ ಜೋರಾಗಿದೆ. ಇವತ್ತು ಏನು ಎಲ್ಲ ನಮ್ಮ ಮುಖಂಡರುಗಳು ಇದ್ರು, ಈ ನಮ್ಮ ಮುಖಂಡರುಗಳು ಏನಿದ್ರ ನೀವೆಲ್ಲರೂ ನಾವು ಶಿರಾಕ್ ನೀವು ಬರ್ಬೇಕಾಗ್ತದೆ. ಆ ದಶೆಯಿಂದ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು ಕೇಳ್ತೇನೆ. ಇವತ್ತು ನನಗೇನು ನಿಮ್ಮ ಮತ ಕೊಟ್ಟಿದ್ದರು ನನ್ನ ದುಡ್ಡು ಕೊಡ್ದಲೆ ಇವತ್ತು ನೀವು ಬೂತ್ ಮಟ್ಟದಲ್ಲಿ ಹೆಚ್ಚಿನದಾಗಿ ಬೂತ್ ಮಟ್ಟದಲ್ಲಿ ಓಟ್ ಕೊಟ್ಟು ಅದೇ ತರಹ ಸಹ ನೀವು ಬೂತ್ ಅಲ್ಲಿ ಇನ್ನೂರು ಇನ್ನೂರೈವತ್ತು ಲೀಡ್ ಕೊಡುವಂತ ಒಂದು ಅವಕಾಶ ನೀವೆಲ್ಲರೂ ಮಾಡ್ಕೊಡ್ಬೇಕು ಅಂತಲ್ಲ ಆದ್ರೂ ನಾನಾದ್ರೂ ಹೇಳ್ತಾ.
ಗುರುತಿರ್ತದೆ ಕಮಲದ ಗುರುತಿಗೆ ತಾವೆಲ್ಲರೂ ಹೆಚ್ಚಿನ ಮತವನ್ನು ನೀಡಬೇಕು. ಈ ಭಾಗದಲ್ಲಿ ನಾನು ನಮ್ಮ ಜೆಡಿಎಸ್ ಕಾರ್ಯಕರ್ತರಿಗೆ ಕಳಕಳಿಯಿಂದ ಮನವಿ ಮಾಡ್ತೀವಿ. ಯಾಕೆಂದ್ರೆ ಇದುವರೆಗೂ ಚುನಾವಣೆ, ಎಲ್ಲಾ ಚುನಾವಣೆಯಲ್ಲೂ ನಮ್ಮ ತಂದೆಯವ್ರ ಚುನಾವಣೆ, ಉಗ್ರೇಶಣ್ಣನ ಚುನಾವಣೆ, ಎಲ್ಲಾ ಚುನಾವಣೆಯಲ್ಲೂ ಸಹ ಅತಿ ಹೆಚ್ಚು ಮತಗಳನ್ನು ನೀಡಿ ನಮ್ಗೆ ಆಶೀರ್ವಾದ ಮಾಡಿದ್ದೀರಾ. ಅದೇ ರೀತಿ ಈ ಈ ಸಲ ಯಾವುದೇ ಭಿನ್ನಾಭಿಪ್ರಾಯಗಳು ತಮ್ಮ ಮನಸ್ಸಲ್ಲಿ ಇಟ್ಕೊಂಡಾನೆ ಮತಗಟ್ಟೆಯಲ್ಲಿ ಕಮಲದ ಗುರುತಿಗೆ ಮತವನ್ನು ನೀಡಿ ಗೋವಿಂದ ಕಾರಜೋಳ ಕಾರಜೋಳ ಸಾಹೇಬ್ರು ತುಂಬಾ ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ. ಅವ್ರನ್ನ ನೋಡಿದ್ರೆ ನಿಜವಾಗ್ಲೂ ನನ್ಗೆ ನಮ್ಮ ತಂದೆಯವ್ರು ನೋಡ್ದಂಗೆ ಅನಿಸ್ತದೆ. ಹಾಗಾಗಿ ಇವತ್ತೇನಾದ್ರೂ ನೀವೆಲ್ಲರೂ ಮತ ಕೊಟ್ಟು ಕಳ್ಸಿದ್ರೆ ಖಂಡಿತವಾಗ್ಲೂ ಈ ಭಾಗಕ್ಕೆ ಈ ಭಾಗಕ್ಕೆ ನೀರಾವರಿಗೆ ಅನುಕೂಲ ಅನುಕೂಲಕರವಾದ ವಾತಾವರಣ ಇದೆ. ಈಗಾಗಲೇ ಭದ್ರಾ ಮೇಲ್ದಂಡೆ ಕಾಮಗಾರಿ ನಡೀತಾ ಇದೆ, ಕುಂಠಿತವಾಗಿ ನಡೀತಾ ಇದೆ. ಅದಕ್ಕೆ ವೇಗವನ್ನು ಕೊಟ್ಟು ನಮ್ಮೆಲ್ಲರಿಗೂ ಬರ ಪೀಡಿತದಿಂದ ಮುಕ್ತಗೊಳಿಸ್ತಾರೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೈ ಮುದ್ದು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಗೋವಿಂದ ಕಾರಜೋಳ ಸಾಹೇಬ್ರಿಗೆ ಕಮಲದ ಗುರುತಿಗೆ ಮತವನ್ನು ನೀಡಿ.
ರಾಮ ಮಂದಿರ ನಿರ್ಮಾಣ ಮಾಡಿದಂಥದ್ದಿರ್ಬೋದು, ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಅನೇಕ ಯೋಜನೆಗಳನ್ನ ಈ ದೇಶದ ಬಡವರಿಗಾಗಿ, ರೈತರಿಗಾಗಿ ಜಾರಿ ಮಾಡಿದ್ದಾರೆ. ಈ ದೇಶ ಉಜ್ವಲವಾಗಬೇಕು ಅಂತಂದು ಆ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂತ ಕಾಲದಲ್ಲಿ ಕೊಟ್ಟಂತ ಕಾರ್ಯಕ್ರಮ ಇರ್ಬೋದು, ಯಡಿಯೂರಪ್ಪನವರು ಕೊಟ್ಟಂತ ಕಾರ್ಯಕ್ರಮ ಇರ್ಬೋದು, ಸನ್ಮಾನ್ಯ ಸತ್ಯನಾರಾಯಣ ಸಾಹೇಬರು ಈ ತಾಲ್ಲೂಕಿನ ಸಾಮಾಜಿಕ ನ್ಯಾಯ ಕೊಟ್ಟಂತ ಮಹಾನ್ ವ್ಯಕ್ತಿ ಸತ್ಯನಾರಾಯಣ ಸಾಹೇಬರು ಕೊಟ್ಟಂತ ಈ ತಾಲ್ಲೂಕಿಗೆ ಕೊಡುಗೆಗಳಿರ್ಬೋದು, ಈ ತಾಲ್ಲೂಕಿನ ಮಾಜಿ ಶಾಸಕರಾದಂತ ರಾಜೇಶ್ ಗೌಡರ ಕಾಲದಲ್ಲಿ ಆದಂತ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಇವೆಲ್ಲವನ್ನು ತಾವು ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಮನವರಿಕೆಯನ್ನು ಮಾಡಿ ಕಾರಜೋಳ ಸಾಹೇಬರಿಗೆ ಓಟಾಗಿ ಪರಿವರ್ತನೆ ಮಾಡಬೇಕು. ಕಾಂಗ್ರೆಸ್ನವರು ಹೇಳ್ತಾರೆ ಸಂವಿಧಾನವನ್ನು ಉಳಿಸಲಿಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ ಅಂತಂದು ಹೇಳ್ತಾರೆ. ಸಂವಿಧಾನವನ್ನು ಬರೆದಂತ ಪಿತಾಮಹ ಪಿತಾಮಹ ಸನ್ಮಾನ್ಯ ಅಂಬೇಡ್ಕರ್ ಅವರಿಗೆ ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸಿದವರು ಯಾರು? ಕಾಂಗ್ರೆಸ್ನವರು. ಇಂಥವರು ಸಂವಿಧಾನದ ಪಾಠವನ್ನು ಹೇಳ್ತಾರೆ. ದಯಮಾಡಿ ಅವರು ಸತ್ತಂತ ಸಂದರ್ಭದಲ್ಲಿ ಡೆಲ್ಲಿನಲ್ಲಿ.